RCB logo ಕಾಣ್ತಾ ಇದೆ, ಬೆಂಗಳೂರು ಆಗಿದೆ. ಸೊ ತುಂಬಾ ಖುಷಿ ಆಗ್ತಿದೆ ಇಡೀ ಕರ್ನಾಟಕ.
ಇದು ಹಳೆ ಜರ್ಸಿ, ಬಟ್ ಈಗ ಹೊಸ ಜರ್ಸಿಲಿ ಆಲ್ರೆಡಿ ಬೆಂಗಳೂರು ಬಂದಿದೆ.
ಹೌದು.
ಸೊ ತುಂಬ ಖುಷಿ ಆಯಿತು, ತುಂಬ ಚೆನ್ನಾಗಿತ್ತು ಈವೆಂಟು. ಕೊಹ್ಲಿ ಕನ್ನಡದಲ್ಲಿ ಮಾತಾಡಿದ್ದು ತುಂಬ ಖುಷಿ ಆಯಿತು. ಶುರುವಾಗಲಿದೆ ಹೊಸ ಅಧ್ಯಾಯ ಅಂದ್ಬಿಟ್ಟು ಅವರು ಬೆಂಗಳೂರು ಓಪನ್ ಮಾಡಿದ್ದು. ತುಂಬ ಅದ್ಭುತವಾಗಿ ಪ್ಲಾನ್ ಮಾಡಿದ್ವಿ ಸರ್ RCB launch event. ಪ್ರತಿ ಸಲ ಹೋದಾಗ ನಮ್ಗೆ ಹರ್ಟ್ ಆಗೋದೇನಂದ್ರೆ ಹಿಂದಿ, ಇಂಗ್ಲೀಷು ಇವುಗಳು ಜಾಸ್ತಿ ಇರೋದು. ಬಟ್ ಪ್ರತಿಯೊಬ್ಬರು ಇನ್ಕ್ಲೂಡಿಂಗ್ ಡ್ಯಾನಿ ಸೆಟ್ಗೂ thanks ಹೇಳಬೇಕು. ಅಂದರೆ ಆ್ಯಂಕರಿಂಗಿಂದ ಹಿಡಿದು ಬಂದು Vinay Kumar sir hall of fame, ಗೊತ್ತಿಲ್ಲ ಕಾರಣಾಂತರಗಳಿಂದ ಗೇಲ್ ಮತ್ತು ABD ಬಂದಿರಲಿಲ್ಲ. ವಿನಯ್ ಸರ್ಗೆ ಹಾಲ್ ಆಫ್ ಫೇಮ್ ಮಾಡಿದ್ರು, ಅವರು ಕನ್ನಡದಲ್ಲಿ ಮಾತಾಡಿದ್ರು, ಕೊಹ್ಲಿ ಕನ್ನಡದಲ್ಲಿ ಮಾತಾಡ್ದ, ಪ್ರತಿಯೊಬ್ಬರು ಬೆಂಗಳೂರು ಮಯ ಆಯಿತು. ಆಮೇಲೆ ಬ್ರೋದ ಇರ್ಬೋದು, ಮತ್ತು ಅವರು ಇಂಡಿಯನ್ ಇವರು ಅಂತ ಅವ್ರ ಹೆಸರು ಮಾಡ್ತೆ, ಮತ್ತು ರಘು ದೀಕ್ಷಿತ್ ಸರ್ದು.
ಏನ್ ಕತೆ
ಅಂದರೆ ಪ್ರತಿಯೊಬ್ಬರು ಜನ ಖುಷಿ ಪಟ್ಟಿದ್ದು. ಎಲ್ಲರಿಗಿಂತ ಹೈಯೆಸ್ಟ್ KK ಬಂದಿದ್ದು ಅಪ್ಪು ಸರ್ ಸಾಂಗ್ ಹಾಕ್ದಾಗ. ಅದು ಬಿಟ್ಟು ಅಂದರೆ ಕನ್ನಡಿಗರ ಸಾಂಗಿಗೆ ನನಗೆ with due respect Alan Walker ತುಂಬ ದೊಡ್ಡ ಇದು. ಬಟ್ ಆಡಿಯನ್ಸ್ ಅಷ್ಟು ನಾನೇ ಅಂತಲ್ಲ, ಬೆಂಗಳೂರು ಆಡಿಯನ್ಸೇ ಅಷ್ಟು ಕನೆಕ್ಟ್ ಆಗಲಿಲ್ಲ. ಬಟ್ ಅವ್ರು ಎಂಜಾಯ್ ಮಾಡಿದ್ದು ರಘು ದೀಕ್ಷಿತ್ ಸಾಂಗಿಗೆ ಅಥವಾ ಕನ್ನಡದ ಹಾಡುಗಳಿಗೆ. ಸೊ ಈ ಸರಿ ಕನ್ನಡಮಯ ಆಗಿದ್ದು ತುಂಬ ಖುಷಿ ವಿಷಯ ಆಯಿತು. ಬ್ಯಾಂಗ್ಳೂರು ತುಂಬ ದಿವಸದಿಂದ ಅದೊಂದು ನಮ್ಮೆಲ್ಲರ ಕೋರಿಕೆ ಇತ್ತು, ಅಟ್ಲೀಸ್ಟ್ ಬೆಂಗಳೂರು ಮಾಡೋ, ನೀವು ಕಪ್ ಹೊಡೆಯೋದು ಬಿಡೋದು ಸೆಕೆಂಡ್ರಿ, ಒಂದು ರೆಸ್ಪೆಕ್ಟ್ ಕನ್ನಡಕ್ಕೆ ಮತ್ತು ಕನ್ನಡತನಕ್ಕೆ, ಕನ್ನಡಿಗರಿಗೆ, ಕನ್ನಡ ನಾಡಿಗೆ, ಬೆಂಗಳೂರಿಗೆ ಒಂದು ರೆಸ್ಪೆಕ್ಟು, ಬೆಂಗಳೂರು ಅಂತ ಕರೀರಿ ಅಂತ. ಸೊ ಈ ಸರಿ RCB management first time after Mallya, ಅಂದರೆ 16 ವರ್ಷಕ್ಕೆ ಫಸ್ಟ್ ಟೈಮು ಫ್ಯಾನ್ಸಿಗೆ ರೆಸ್ಪೆಕ್ಟ್ ಕೊಟ್ಟಿರೋದು, ಮತ್ತು ಪೂರ್ತಿ ಖುಷಿ ಆಯ್ತು ಈ ಸರಿ.
ಸೊ ನಿಮ್ ಮಾತನ್ನ ಸುಳ್ಳು ಮಾಡ್ಬೇಕು ಅಂತ ಎಲ್ಲರೂ ಫ್ಯಾನ್ಸ್ ಎಲ್ಲ ಪಣ ತೊಟ್ಟಿದ್ದಾರೆ.
ನಾನು ದೇವ್ರ ಹತ್ರ ಬೇಡ್ಕೊತೀನಿ, ಮುಡಿ ಕೊಡ್ತೀನಿ ಬೇಕಾದ್ರೆ. ಅಂದರೆ ಅಫ್ಕೋರ್ಸ್ ನಮ್ಮ RCB cup ಹೊಡಿಲೇ
ಹೌದು, ಫ್ರಸ್ಟ್ರೇಷನ್ ಇದ್ದೇ ಇರುತ್ತೆ ಎಲ್ಲರಿಗೂ.
ಅವರೇ
ಇಷ್ಟು ವರ್ಷ ಆಗಿಲ್ಲ, ಹೊಡೆದಿದ್ದಾರೆ.
ಈಗ ವುಮೆನ್ಸ್ WPL ಹೊಡೆದಿದ್ದಾರೆ. ಸೊ ತುಂಬ ಪ್ರೌಡ್ ಫೀಲ್ ಇದೆ. ನಮ್ಮ ಹೆಣ್ಮಕ್ಳು ಅಂದರೆ ಇನ್ನೂ ಹೊಡಿತಿರ್ತಾರೆ, ಅವ್ರು ಕಪ್ಪು ಗೆಲ್ತಾನೆ ಇರ್ತಾರೆ ಹೆಣ್ಮಕ್ಳು, ಅದು ಗೊತ್ತು.
ಹೌದು
ಬಟ್ ನಮ್ದು 16 ವರ್ಷದ್ದೊಂದು IPL cup ಹೊಡೆದಿಲ್ಲ, ನಾವು WPL ಹೊಡೆದಿದ್ದೀವಿ.
ಹೌದು.
ಸೊ ಸೆಕೆಂಡ್ ಟೈಮ್ಗೆ ಹೊಡೆದಿದ್ದೀವಿ, ಮತ್ತು ಭರ್ಜರಿಯಾಗಿ ಹೊಡೆದಿದ್ದೀವಿ. ಯಾಕಂದರೆ ಫಸ್ಟ್ ಟೈಮ್ ಆದಾಗಲೂ ನಾನು ಮುಂಬೈ ಹೋಗಿದ್ದೆ, ಶೂಟಿಂಗ್ ಲೊಕೇಶನ್ ನೋಡೋಕೆ ಮುಂಬೈ ಮ್ಯಾಚ್ ನೋಡಿದ್ದೆ, ತುಂಬ ಕಮ್ಮಿ ಅಟೆಂಡೆನ್ಸ್ ಇತ್ತು. ಆಮೇಲೆ ಬಾಯ್ ಮಹೇಶ್, ಬಾಯ್. ಹಾಂ ಶ್ಯೂರ್, 2 minutes ಅಷ್ಟೇ. ಹಾಂ, WPL first time ಆಡಿದಾಗ ಮುಂಬೈಯಲ್ಲಿ ಇತ್ತಲ್ವಾ, ಸೊ ಅಷ್ಟು ಅಟೆಂಡೆನ್ಸ್ ಇರಲಿಲ್ಲ, ಅದೊಂದು ಕ್ರೇಜ್ ಎದ್ದಿರಲಿಲ್ಲ. ಬಟ್ ಈ ಸರಿ ಮ್ಯಾಚ್ಗಳು ಬೆಂಗಳೂರಲ್ಲಿ ಇದ್ದಾಗಲೇ ಒಂದು ಕ್ರೇಜ್ ಎದ್ದೊಡ್ತು. ಸೊ ಕ್ರಿಕೆಟ್ಗೆ ವ್ಯಾಲ್ಯೂ ಕೊಡ್ತಾರೆ ಬೆಂಗಳೂರಿಯನ್ಸ್. ಅಂದರೆ ನಾನು ಯಾವುದು ಮ್ಯಾಚ್ ನೋಡೋಕ್ಕಾಗಲಿಲ್ಲ, ಯಾಕಂದರೆ ಒಂದು ಸರಳ ಪ್ರೇಮಕತೆ, ಅವತಾರ ಪುರುಷ ಎರಡೂ ಇತ್ತು, ಬಿಸಿ ಇತ್ತು. ಬಟ್ ನನ್ನ ಗ್ರೌಂಡ್ಗೆ ಅಟೆಂಡೆನ್ಸ್ ಹಾಕೋಕ್ಕಾಗಲಿಲ್ಲ. ಬಟ್ ಒಂದು ವ್ಯಾಲ್ಯೂ ತಂದಿದೆ ಬೆಂಗಳೂರು ಆಡಿಯನ್ಸ್ WPLಗೆ. ಸೊ ಅದೇ ತಕ್ಕನಾಗಿ ಅವರು ಕಪ್ ಗೆದ್ದಿದ್ದಾರೆ. ಸೊ ತುಂಬ ಖುಷಿ ಇದೆ. ಬಟ್ ಇವರು 16 ವರ್ಷ ಕಪ್ ಹೊಡೆಯೋದು ಬಿಡೋದು ಸೆಕೆಂಡ್ರಿ. ಈ ಸರಿ ಅಂತ ತುಂಬ ಖುಷಿ ವಿಷಯ ಏನಂದ್ರೆ ಬ್ಯಾಂಗ್ಳೂರ್ನ ಬೆಂಗಳೂರು ಮಾಡಿದ್ದು.
ಸೈ ಸಲ ಕಪ್ ನಮ್ದೇ ಇದ್ದಿದ್ದು, ನಮ್ದು ಆಗಿರೋದು.
ಸೊ
ಸರ್, ಇನ್ನೊಂದು, ಇಂಡಸ್ಟ್ರಿಗೆ ದೊಡ್ಡ ಮನೆ ಆಶೀರ್ವಾದ ಇದ್ದರೆ ಇದಾಗ್ತದೆ. ನೀವು ದೊಡ್ಡ ಮನೆ ಸಿನಿಮಾ ಮಾಡಿದ್ದೀರಾ. ಇವಾಗ ಬೇರೆ ಅಶ್ವಿನಿ ಮೇಡಮೇ ಜೆರ್ಸಿ ಇದು ಮಾಡಿದ್ರು ಹೋಗಿ ಸ್ಟೇಜ್ ಮೇಲೆ, ಅದಕ್ಕೆ ಏನು ಹೇಳ್ತೀರಾ ಸರ್?
ಖುಷಿ ಆಯ್ತು. ಅಂದ್ರೆ ಅದು ಸರ್ಪ್ರೈಸಿಂಗ್ ಇತ್ತು. ಅಲ್ಲಿ ಯಾರ್ಯಾರು ಬಂದಿದ್ರು ಅಂತ ಕೊಟ್ಟಿದ್ರು. ಸೊ ಅಶ್ವಿನಿ ಮೇಡಮ್ ಹೆಸರು ಕರೆದಾಗ ತುಂಬಾ ಖುಷಿ ಆಯ್ತು. ಆಮೇಲೆ ಶಿವಣ್ಣವ್ರದ್ದು ಇವ್ರದ್ದೆಲ್ಲರದು ಇಂಥವ್ರಿಗೆ ಏನು ಅರ್ಥ ಆಯ್ತಾ ಅರ್ಥ ಆಯ್ತಾ ಅಂತ ಹೇಳ್ತಿದ್ರು. ಅದ್ರ ಕಂಟಿನ್ಯೂಷನ್ ಆ್ಯಡ್ಸ್ ತೋರಿಸಿದ್ರು. ಅಂದ್ರೆ ಅಲ್ಲಿ ಅದಾದ್ಮೇಲೆ ಬೆಂಗಳೂರು ಹೋಗಿ ಬೆಂಗಳೂರು ಬಂದಿದ್ದು, ಬ್ಯಾಂಗ್ಳೂರು ಹೋಗಿ.
ಹ್ಞೂ
ಸೊ ಅದೆಲ್ಲ ನೋಡಿ ಖುಷಿ ಆಯ್ತು.
ಸರ್. ಸರ್, ಇನ್ನೊಂದು.
ಎಲ್ಲರಿಗೂ ಜನ ಕಿಚ್ಚ ಸುದೀಪ್ ಸರ್ಗೂ ಕಿರ್ಚಿದ್ರು, ಶಿವಣ್ಣ ಅವ್ರಿಗೂ ಕಿರ್ಚಿದ್ರು. ಯಾರ್ಯಾರು ಆ್ಯಡಲ್ಲಿ ಮಾಡಿದ್ರು, ರಿಷಬ್ ಶೆಟ್ಟಿ ಮತ್ತೆ ಡ್ಯಾನಿಶ್ ಮಾಡಿದ್ರು, ರಶ್ಮಿಕಾ ಮಂದಣ್ಣ, ಪ್ರತಿಯೊಬ್ಬರಿಗೂ ಅಲ್ಲಿ ರೆಸ್ಪೆಕ್ಟ್ ಮಾಡಿದ್ರು. ಅಶ್ವಿನಿ ಮೇಡಮ್ ಗ್ರೌಂಡಿಗೆ ಬಂದಿದ್ರು. ಅದು ಬಿಟ್ಟು ಅಪ್ಪು ಸರ್ ಸಾಂಗ್ನ ತುಂಬ ಸಲ ಟ್ರಿಬ್ಯೂಟ್ ಮಾಡಿದ್ರು. ಅದಕ್ಕೆ ಹೈಯೆಸ್ಟ್ ರೆಸ್ಪಾನ್ಸ್ ಬಂದಿದ್ದು. ಸೊ ಅದೆಲ್ಲ ಖುಷಿ ಆಯ್ತು. ಅಂದರೆ ಪ್ರತಿ ಸಲ RCBಗೆ ಹೋದಾಗ ಅಲ್ಲಿ ಜೀತೆಗ ORV RCB ಈ ರೀತಿ ಬರೀ ಇಂಗ್ಲೀಷು ಹಿಂದಿ ಈ ರೀತಿ ಎಲ್ಲ ಕೇಳ್ತಿತ್ತು. ಈ ಸರಿ ಕಂಪ್ಲೀಟ್ ಕನ್ನಡಮಯ ಇತ್ತು ಪ್ರೋಗ್ರಾಮ್. ಸಖತ್ ಖುಷಿ ಆಯ್ತು.
ಸರ್, ಅವತಾರ ಪುರುಷ 2 ಏಪ್ರಿಲ್ 5ಗೆ ಹೋಗಿದೆ.
ಏಪ್ರಿಲ್ ಇದು ಮಾರ್ಚ್ 22ಕ್ಕೆ ಇತ್ತು. ಸೊ ನನ್ನ ಕೈಯಲ್ಲಿ ಇರಲಿಲ್ಲ, ಅಂದರೆ ಅದು ಪ್ರೊಡಕ್ಷನ್ ಕಾಲು.
ಅದಕ್ಕೆ
ಸೊ ಓಕೆ, ಮ್ಯಾಚ್ ಇದ್ರು ನಾನು ಡಿಸೈಡ್ ಮಾಡಿದೆ, ಮಾರ್ನಿಂಗ್ ಶೋ ಇಲ್ಲಿ ಇರ್ತೀನಿ, ನಾನು ಫ್ಲೈಟ್ ಹತ್ಕೊಳ್ತೀನಿ, ಚೆನ್ನೈಗೆ ಹೋಗ್ತೀನಿ, ಆದಂಗಾಗಲಿ ಅಂತ.
ಮ್ಯಾಚ್ ಇತ್ತು ಅಂತ
ಸೊ ದೇವ್ರ ದಯೆಯಿಂದ ಏಪ್ರಿಲ್ 5ಗೆ ಪುಷ್ ಆಗಿದೆ. ಸೊ ನಾನು ಪುಷ್ ಮಾಡಿದ್ದಲ್ಲ, ನಾನು ಅವಕ್ಕೆಲ್ಲ ಇನ್ವಾಲ್ವ್ ಆಗಲ್ಲ.
ಮ್ಯಾಚ್ ಇತ್ತು ಅಂತ ಕ್ಯಾಶ್ ಮಾಡಿದ್ದು.
ಅಂದರೆ ಫಿಲಮ್ ನಮಗೆ life, cricket entertainment okay, film life ನಮ್ಮದು. ಸೊ ಅದಕ್ಕೆ ಫಸ್ಟ್ ರೆಸ್ಪೆಕ್ಟ್ ಇರೋದು. ಬಟ್ ಪ್ರೊಡಕ್ಷನ್ ಕಾಲ ಅಂದರೆ ಚೂಮಂತರ್ ಮುಂದೆ ಹೋಯ್ತಲ್ಲ, ಸೊ ಅಲ್ಲಿ ಯುಗಾದಿ ಮತ್ತು ರಂಜಾನ್ ಇದೆ, ಆ ಹಬ್ಬಗಳನ್ನ ಯುಟಿಲೈಸ್ ಮಾಡ್ಕೊಳ್ಳೋಣ ಅನ್ನೋ ಕಾರಣಕ್ಕೆ ಏಪ್ರಿಲ್ 5 ಹೋಗಿದ್ದೀನಿ.
ಓಕೆ ಸರ್, ಅಲ್ಲೂ Target
Thank you.
Thank you, thank you.
ಇಟ್ಟಿದ್ದೀರಾ?